ಓಕೆ, ನಮಸ್ಕಾರ ಎಲ್ಲರಿಗೂ, ಎಲ್ಲ ಮಹಿಳೆಯರಿಗೂ ಮತ್ತು ಹೆಣ್ಣು ಮಕ್ಕಳಿಗೂ. ಫಸ್ಟ್ ಆಫ್ ಆಲ್ ಇದು ವಿಡಿಯೋ ಮಾಡ್ತಾ ಇರೋದು ನಾನು ಯಾಕಪ್ಪ ಅಂದರೆ, ಈಗ ಎಲ್ಲರೂ AI tool use ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು AI tool use ಮಾಡೋಕ್ಕೆ ಹೋಗಬೇಡಿ. ಇನ್ಸ್ಟಾಗ್ರಾಮಲ್ಲಿ ನೀವು ರೀಲ್ಸ್ ಆಗಿರ್ಬೋದು, ಯಾವುದೋ ಒಂದು ಬರೀ ಒಂದು ಪೋಸ್ಟ್, ಒಂದು ಫೋಟೋ ಆಗಿರ್ಬೋದು, ನೀವು ಇನ್ಸ್ಟಾಗ್ರಾಮಲ್ಲಿ ಸೆಂಡ್ ಮಾಡ್ತೀರಾ, ಅದನ್ನು ಫೋಟೋನ ಬೇರೆದವರು ಸ್ಕ್ರೀನ್ಶಾಟ್ ಅಥವಾ ಡೌನ್ಲೋಡ್ ಮಾಡಿಕೊಂಡು, ಈಗ ಒಂದು ವಿಡಿಯೋ ಹಾಕಿ ಕಳಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ ನೋಡಿ, ಆ ವಿಡಿಯೋ ಥರ ಮಾಡ್ತಾ ಇದ್ದಾರೆ. ನಿಮ್ಮ ಫೋಟೋ, ಬರೀ ಒಂದು ಫೋಟೋ ತಗೊಂಡು ಆ ಥರ ವಿಡಿಯೋ ಕ್ರಿಯೇಟ್ ಮಾಡಿ ಅವ್ರು ಪೋಸ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಫೋಟೋನ ಪೋಸ್ಟ್ ಮಾಡುವಾಗ ದಯವಿಟ್ಟು ನೋಡಿ, ಯಾರು ಕೂಡ ಪೋಸ್ಟ್ ಮಾಡೋಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? AI tool use ಮಾಡ್ತಾ ಇದ್ದೀರಾ ತುಂಬ, ಅದು ಕೆಂಪು ಸಾರಿ ಥರ ಬರೋದು ಒಂದು AI tool ಇದೆ, ಸೊ ಅದು ಕೂಡ ಯೂಸ್ ಮಾಡ್ತಾ ಇದ್ದೀರಾ, ಜೆಮಿನಿ ಯೂಸ್ ಮಾಡ್ತಾ ಇದ್ದೀರಾ, ChatGPT ಕೂಡ ಯೂಸ್ ಮಾಡ್ತಾ ಇದ್ದೀರಾ. ಸೊ ಇದು ತುಂಬ ಡೇಂಜರಸ್. ಯಾವುದಕ್ಕೆ ಯೂಸ್ ಮಾಡಬೇಕು, ಯಾವುದಕ್ಕೆ ಯೂಸ್ ಮಾಡಬಾರ್ದು ಅದು ನಿಮಗೆ ತಿಳುವಳಿಕೆ ಇದೆ ಅನ್ಕೋತೀನಿ ನಾನು. ಸೊ ಹಿಂಗಾಗಿ ಅದನ್ನ ಯಾವ ಥರ ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ.